Hi friends, good morning. ನೀವೆಲ್ಲ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಊರಿಂದ ಬಂದು ಒಂದು ವಾರ ಆದಮೇಲೆ ನಾನು ಬ್ಲಾಗ್ ಮಾಡ್ತೀನಿ. ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ತಿಂಡಿ ಆಯಿತು. ತಿಂಡಿ ಅಂದರೆ ನಾನು ದೋಸೆ ತರಿಸ್ಕೊಂಡಿದ್ದೆ ಹೋಟ್ಲಿಂದ. ಮನೇಲಿ ಏನು ಮಾಡಿಲ್ಲ ನಾನು. ನಾನು ಸ್ವಲ್ಪ ಎದ್ದಿದ್ದೆ ಲೇಟು. ಸುಮ್ಮನೆ ಮಲಗಿಬಿಟ್ಟಿದ್ದೆ, ನಿದ್ರೆ ಬಂದ್ಬಿಟ್ಟಿತ್ತು. ಇಷ್ಟು ದಿನ ಬೇಗ ಎದ್ದೇಳ್ತಿದ್ದೆ, ಇವತ್ತು ಯಾಕೋ ಗೊತ್ತಿಲ್ಲ, ಎಚ್ಚರನೇ ಆಗಿಲ್ಲ ನನಗೆ. ತುಂಬ ಹೊತ್ತು ನಿದ್ರೆ ಮಾಡಿಬಿಟ್ಟೆ. 7:30ಗೆ ಎದ್ದಿದ್ದೀನಿ ನಾನು. 7:30, 7:45ಗೆ ಎದ್ದಿದ್ದೀನಿ. ಈಗ ಇತ್ತೀಚೆಗೆ ತುಂಬ ಒಂಥರ ಮನಸ್ಸಿಗೆ ಒಂಥರ ಬೇಜಾರು, ನೋವು. ರಾತ್ರಿ ಎಲ್ಲ ನಿದ್ರೆನೇ ಬರಲ್ಲ ನನಗೆ ಅಂತೂ. 1 ಗಂಟೆ 2 ಗಂಟೆ ತನಕ ಎಚ್ಚರ ಆಗಿ ಇರ್ತೀನಿ ನಾನು, ನಿದ್ರೆನೇ ಬರಲ್ಲ. ಸುಮ್ಮನೆ ಏನೇನೋ ಮನಸ್ಸಿಗೆಲ್ಲ ಬೇಜಾರಾಗುತ್ತಾ ಇರುತ್ತೆ. ಒಬ್ಬಳೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತೀನಿ. ಯಾರಿಗೂ ಹೇಳೋಕ್ಕೂ ಆಗಲ್ಲ ನನಗೆ. ಯಾರೇ ಹೇಳಿದ್ರು ಅರ್ಥನೂ ಮಾಡ್ಕೊಳ್ಳಲ್ಲ. ಯಾರು ಯಾರು ಹೇಳಿದ್ರೆ ನಮ್ಮ ಮನಸ್ಸಲ್ಲಿ ಈ ಥರ ಏನೇ ನೋವು ಇದ್ರೂ ಬೇರೆಯವ್ರಿಗೆ ಹೇಳಿದ್ರೆ ಅವರು ಹ್ಞೂ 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 ಅಂತ ಹೇಳ್ತಾರೆ ಹೊರತು ಅರ್ಥ ಮಾಡ್ಕೊಳ್ಳಲ್ಲ ಅವರು. ಹಾಗೆ ಅದಕ್ಕೆ ನಾನು ಯಾರಿಗೂ ಹೇಳೋಕ್ಕೆ ಹೋಗಲ್ಲ. ನಮ್ಮ ನೋವನ್ನ ನನ್ನ ಮನಸ್ಸಲ್ಲೇ ಇಟ್ಕೊಳ್ತೀನಿ. ಯಾರೇ ಅರ್ಥ ಮಾಡ್ಕೊಳ್ತಾರೆ ನೋವನ್ನ ಆ ಒಂದು ಅಂಥವ್ರಿಗೆ ನಾನು ಹೇಳ್ತೀನಿ ಹೊರತು ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೂ ಹೇಳಕ್ಕೆ ಹೋಗಲ್ಲ. ಯಾಕಂದರೆ ಯಾರೂ ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ಯಾಕೋ ಇತ್ತೀಚೆಗೆ ಏನೋ ಒಂಥರ ಯೋಚನೆ ಜಾಸ್ತಿ ಆಗ್ಬಿಟ್ಟಿದೆ. ಅದರಿಂದಾಗಿ ನೆಟ್ಟಿಗೆ ನಿದ್ರೆನೇ ಬರ್ತಾ ಇಲ್ಲ ನನಗೆ. ಇಲ್ಲಿ ನೋಡಿ, ಪಕ್ಕದಲ್ಲೇ ಕೂತಿದ್ದಾಳೆ. ಕೂದಲೆಲ್ಲ ಬೆಳೆದು ಬಿಟ್ಟಿದೆ. ನನಗೆ ಇವಳಿಗೆ ಕೂದಲು ಬಿಡಬೇಕು ಅಂತ ಇಷ್ಟ. ಹೆಣ್ಮಕ್ಳಿಗೆ ಜುಟ್ಟು ಇದ್ರೇ ಚೆನ್ನಾಗಿ ಕಾಣೋದಲ್ವ? ಹಾಗಾಗಿ ಸುಮಾರು ಸಲ ಇಷ್ಟಿಷ್ಟು ಉದ್ದ ಬಂದಿತ್ತು, ಕಟ್ ಮಾಡಿಬಿಟ್ರು. ಕಟ್ ಮಾಡೋದು ಹಂಗೆ ಉಳಿಸ್ಕೊಂಡಿದ್ದಿದ್ರೆ ಈಗ ಒಂದಿಷ್ಟು ಉದ್ದ ಆದರೂ ಬರೋಕಿತ್ತು. ಎಲ್ಲದಕ್ಕೂ ಈ ಹಿ ಹಿ ಅಂತ ನಗ್ತಾಳೆ.
ಮಮ್ಮಿ, ಮೊದಲಿಂದ ಗಂಟೆ ಬಂದಿತ್ತು.
ಅದಕ್ಕೆ ಇವಳು ಏನು ಮಾಡ್ತಾಳೆ ಅಂದರೆ, ಅವರಪ್ಪ ಕಟ್ಟಿಂಗ್ ಮಾಡಿಸ್ಕೊ ಬಂದಿದ್ದಾರೆ ಅಂತ ಗೊತ್ತಾದರೆ ಸಾಕು, ಇವಳು ಹೇಳ್ತಾಳೆ, ನನಗೂ ಕಟ್ಟಿಂಗ್ ಮಾಡಿಸ್ಕೊಡು, ನನಗೂ ಕಟ್ಟಿಂಗ್ ಮಾಡಿಸ್ಕೊಡು ಅಂತ.
ಚಿಕ್ಕಟ್ಟ.
ಕೂದಲು ಬೆಳ್ಸಕ್ಕೆ ಬಿಡೋದೇ ಇಲ್ಲ ಅವಳು. ಕೂದಲು ಬೆಳೆದ್ರೇ ಇವಳಿಗೆ ಚೆನ್ನಾಗಿ ಕಾಣೋದು. ನನಗೆ ತುಂಬ ಇಷ್ಟ ಮಕ್ಕಳಿಗೆ ಕೂದಲು ಇರಬೇಕು, ಅವ್ರಿಗೆ ಏನು ಜಡೆ ಹಾಕಬೇಕು, ಜುಟ್ಟು ಕಟ್ಟಬೇಕು, ಹೂ ಮುಡಿಸ್ಬೇಕು ಅಂತ ನನಗೆ ತುಂಬ ಇಷ್ಟ. ಇವಳಿಗೆ ಒಂಚೂರು ಕೂದಲು ಬಂದರೆ ಸಾಕು, ನಾನು ಜಡೆ ಹಾಕೋದು, ವೆರೈಟಿ ವೆರೈಟಿಯಾಗಿ ಜಡೆ ಹಾಕೋದೆಲ್ಲ ಮಾಡ್ತಾ ಇರ್ತೀನಿ, ಒಂದು ಸ್ವಲ್ಪ ಕೂದಲು ಬಂದ್ರೇ.
ಇವಳು ಬೆಳ್ಸಕ್ಕೆ ಬಿಡಲ್ಲ ಇವಳು. ನಂಗೆ ಇಷ್ಟ ಇವಳು ಕೂದಲು ಬೆಳಿಬೇಕು. ನನ್ನ ಮಕ್ಕಳಿಗೆ ಫಸ್ಟ್ ಸ್ಟ್ಯಾಂಡರ್ಡ್, ಸೆಕೆಂಡ್ ಸ್ಟ್ಯಾಂಡರ್ಡಿಗೆ ಸೊಂಟ ಗಂಟೆ ಕೂದಲು ಇರುತ್ತೆ.
ಮಮ್ಮಿ, ಇಲ್ಲಿ ಇಲ್ಲಿ ಕಂಡು
ಅದೆಲ್ಲ ನೋಡಿದ್ರೆ ನನಗೆ ಖುಷಿ ಆಗುತ್ತೆ, ನನ್ನ ಮಗಳಿಗೆ ಇದೇ ಥರ ಬೆಳೆಸ್ಬೇಕಲ್ಲ ಅಂತ. ಆದರೆ ಇದು ಬೆಳೆಸೋಕ್ಕೆ ಬಿಡಲ್ಲ, ಕಟ್ಟಿಂಗ್ ಮಾಡಿಸ್ಕೊ ಬಂದ್ಬಿಡುತ್ತೆ. ಈಗ ಇಷ್ಟುದ್ದ ಬಂದಿದೆ, ನೋಡೋಣ ಏನಾಗುತ್ತೆ ಅಂತ. ಇವಳ್ದು ಏಪ್ರಿಲ್ 26ಕ್ಕೆ ಇವಳ್ದು ಹುಟ್ಟದಬ್ಬ. 3 ವರ್ಷ ತುಂಬಿ 4ನೇ ವರ್ಷ ಕಾಲಿಡ್ತಾಳೆ.
ಮಮ್ಮಿ ಎದ್ದಕ್ಕೆ ನಾನು ಕೇಕ್ ಕಟ್ ಮಾಡ್ತೀನಿ.
ಈ ಕೂತ ಸುಮ್ಮನೆ ಇವಳು ಕೇಕ್ ಕಟ್ ಮಾಡ್ಬಿಡ್ತಾಳಂತೆ, ಕೇಕ್ ಕಟ್. ಸುಮ್ಮನೆ ಇಲ್ಲಿ ನೋಡಿ ಎಷ್ಟು ಕರ್ಗಾಗ್ಬಿಟ್ಟಿದ್ದಾಳೆ ಅಂತ. ಊರಿಗೆ ಹೋದಲ್ಲಿಂದ 2 ವಾರ ಮನೆ ಒಳಗೆ ನುಗ್ತಾ ಇತ್ತಿಲ್ಲ ಅವಳು. ಮಕ್ಕಳ ಜೊತೆ ನನ್ನ ಆಟ ಆಡ್ತಿದ್ರು ಇವ್ರ ಅಕ್ಕ ತಂಗಿ ಅಕ್ಕ ಅಣ್ಣನ ಜೊತೆನೇ ಈಚೆ ಇದ್ಲು, ಒಳಗೆ ಸೇರೋದೇ ಇತ್ತಿಲ್ಲ. ನೀವೇ ನೋಡ್ದು ಒಂದು ಬ್ಲಾಗಲ್ಲಿ ಹಾಕಿದ್ದೀನಿ ನಾನು, ಹಸುಗಳನ್ನ ತೊಳೆಯೋದು, ಆಮೇಲೆ ಕಾರ್ ತೊಳೆಯೋದು, ನೀರಲ್ಲೇ ಎರ್ಚಾಡೋದು ಇದನ್ನೇ ಮಾಡ್ತಿದ್ರು. ಬೆಳಿಗ್ಗೆ 6 ಗಂಟೆಗೆ ಎದ್ದು ರಾತ್ರಿ 8 ಗಂಟೆ 9 ಗಂಟೆ ತನಕ ಈಚೆನೇ ಇರ್ತಿದ್ರು. ಹೆಂಗೆ ಕರೆದ್ರೂ ಒಳಗೆ ಬರ್ತಾ ಇತ್ತಿಲ್ಲ. ಇವ್ರನ್ನ ನನಗೆ ಕರ್ದು ಕರ್ದೇ ಸಾಕಾಗ್ತಿತ್ತು. ಇವಳಂತೂ ಸಿಕ್ಕದೇ ಇಲ್ಲ. ಅವರಾದ್ರೂ ಸ್ವಲ್ಪ ದೊಡ್ಡವರು, ಅವ್ರಿಗೆ ರೂಢಿ ಇದೆ, ಅಲ್ಲಿ ಊರಲ್ಲಿ ಎಲ್ಲ ಕಡೆ ಹೋಗಿ ಎಲ್ಲ ಕಡೆ ಆಟ ಆಡಿ ಮಾಡಿ ರೂಢಿ ಇದೆ. ಆದರೆ ಇವಳು ಏನು ಮಾಡ್ತಾಳೆ ಗೊತ್ತಾ, ಇವಳು ಅವರಿಂದ ಹೊಂಟೋಯ್ತಿದ್ಳು.
ಅಯ್ಯೋ
ನನಗೆ ಇವಳಿಂದ ಓಡೋದೇ ಆಗ್ಬಿಡ್ತಿತ್ತು.
ಮಮ್ಮಿ, ನಾನು ಕಾರಿಂದ ಕುಂತ್ಕೊಂಡಿದ್ನು.
ನೋಡಿ ಎಷ್ಟು ಬ್ಲ್ಯಾಕ್ ಆಗಿದ್ದಾಳೆ ಅಂತ ಇಲ್ಲಿ ನೋಡಿ, ಎಷ್ಟು ಕರ್ಗಾಗಿದ್ದಾಳೆ ಅಂತ. ಅಷ್ಟು ವೈಟಿಗಿದ್ದಾವ ಫುಲ್ ಕರ್ಗಾಗ್ಬಿಟ್ಟಿದ್ದಾಳೆ. ಯಾಕಂದ್ರೆ ಬರೀ ಬಿಸಿಲಲ್ಲೇ ಇರ್ತಿದ್ದ, ಆಮೇಲೆ ಸಣ್ಣಕ್ಕಾಗ್ಬಿಟ್ಟಿದ್ದಾಳೆ, ಸುಂಡೋಗಿದ್ದಾಳೆ.
ಇಲ್ಲಿ ನೋಡಿ, ಚಾಕ ಒಂದೇ ನೆಗಾಡ್ತಿದ್ದಾರೆ ಎಲ್ಲ.
ಆಯಿತು ಕೂತ ಸಣ್ಣಕ್ಕಾಗ್ಬಿಟ್ಟಿದ್ದಾಳೆ, ಹೊಟ್ಟೆಗೂ ಏನು ತಿಂತಾ ಇರಕ್ಕಿತ್ತಿಲ್ಲ. ಇಲ್ಲಿ ಆದರೂ ಬೆಳಗಿನ ತಿಂಡಿ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಆದರೂ ನೆಮ್ಮದಿಯಾಗಿ ಮಾಡ್ತಿದ್ಲು. ಅಲ್ಲಿ ಹಂಗೆ ಮಾಡ್ತಾನೆ ಇರ್ತಿದ್ಲ.
ನಂಗದ
ಸರಿ ತಿಂಡಿ ತಿಂತಿದ್ದಿಲ್ಲ, ಊಟನೂ ಮಾಡ್ತಾಯಿತ್ತಿಲ್ಲ, ಬರೀ ಆಟ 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 ಅಂದ್ಕೊಂಡು ಬಿಸಿಲಲ್ಲೇ ಆಟ ಆಡೋಕ್ಕಿದ್ರು.
ಫ್ರೆಂಡ್ಸ್, ನಂಗೆ.
ಫ್ರೆಂಡ್ಸ್, ಇನ್ನೂ ಏನು ಕೆಲಸನೇ ಆಗಿಲ್ಲ. ತಿಂಡಿ ತಿನ್ಕೊಂಡು ಒಂದು ಲೋಟ ಟೀ ಕುಡಿದ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ಇನ್ನೂ ಕೆಲಸಗಳಿದೆ. ಆಮೇಲೆ ಇವಳನ್ನ ಅಂಗನವಾಡಿಗೆ ಬೇರೆ ಕಳಿಸ್ಬೇಕು. ಮೊನ್ನೆ ಕಳಿಸಿದ್ದೆ, ಇವಳು ಅರ್ಧ ಒಂದು ಕಾಲು ಗಂಟೆಗೇ ವಾಪಸ್ ಓಡಿ ಬಂದ್ಬಿಟ್ಟಿದ್ದಾಳೆ. ಮಮ್ಮಿ ಬೇಕು ಅಂತ ಅಳ್ತಾ ಓಡಿ ಬಂದ್ಬಿಟ್ಟಿದ್ದಾಳೆ. ನಿನ್ನೆ ನಾನೇ ಹೋಗಿದ್ದೆ ಇವಳ ಜೊತೆ, ಹೋಗಿ ಒಂದು 2 ಅವರ್ 3 ಅವರ್ ಕೂತಿದ್ದು ಬಂದೆ. ಇವತ್ತು ಇವಳೊಬ್ಬಳನ್ನೇ ಕಳಿಸ್ಬೇಕು, ಯಾಕಂದರೆ ನನಗೆ ಮನೇಲಿ ತುಂಬ ಕೆಲಸ ಇದೆ, ಅದರಿಂದಾಗಿ ಇವಳನ್ನ ಕಳಿಸ್ಬೇಕು.
ನೀನೆ.
ನನ್ನ ಮಗಳು ಬಂದು ಅಂಗನವಾಡಿಗೆ ಹೋಗಿದ್ದಾಳೆ. ಹೋಗಿ ಸುಮಾರು ಹೊತ್ತಾಯಿತು. ಈಗ ಟೈಮ್ ಬಂದು 1:15 ಏನೋ ಆಗಿದೆ. 11 ಗಂಟೆಗೆ ಹೋಗಿದ್ದಾಳೆ. ಇನ್ನೊಂದು ಕಾಲು ಗಂಟೆಗೆ ಬಂದುಬಿಡ್ತಾಳೆ. ಅಷ್ಟೋ ತನಕ ಏನಾದ್ರು ಮಾಡಿ ಮಡ್ಗಾನ ಅಂತ ಅವಳಿಗೆ ಅಂತ ಸಾಮಿಗೆ ಉಪ್ಪಿಟ್ಟು, ಇದು ಸಾಮಿಗೆ ಕೇಸರಿ ಬಾತ್ ಮಾಡಿದ್ದೀನಿ ನೋಡಿ. ಸಾವಿಗೆ ಕೇಸರಿ ಬಾತು ಅವಳಿಗೆ ತುಂಬ ಇಷ್ಟ. ಸ್ವೀಟ್ ಅಂದರೆ ತುಂಬ ಇಷ್ಟ. ಸೇಮ್ ನನ್ನ ಥರನೇ ಏನಾದರೂ ಕೇಳ್ತಾಳೆ ಅವಳು, ಏನು ಮಾಡಿಲ್ವಾ, ಏನು ಮಾಡಿಲ್ವಾ ಮಮ್ಮಿ ಅಂತ ಕೇಳ್ತಾಳೆ. ಅದಕ್ಕಂತಲೇ ಸಾಮಿಗೆ ಕೇಸರಿ ಬಾತ್ ಮಾಡಿಟ್ಟಿದ್ದೀನಿ. ಏನಾದರೂ ಸ್ವೀಟ್ ಕೇಳ್ತಾಳೆ ಅವಳು ಬಂದಾಗೆ, ಅದಕ್ಕೆ ಮಾಡಿ ಮಡಗಿದ್ದೀನಿ. ಜಸ್ಟು ನಂದು ಈಗ ಊಟ ಆಯಿತು.
ಎಲ್ಲಾನು ತಿನ್ಕತ್ತೀನಿ.
ಹ್ಞೂ.
ಬರೇ ಎಣ್ಣೆ.
ಹ್ಞೂ.
ಹ್ಮ್.
ಚೆನ್ನಾಗಿದೆ ಕೇಸರಿ ಬಾತು?
ಹ್ಞೂ.
ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ.
ಅಂಗನವಾಡಿಯಿಂದ ಬಂದ್ಬಿಟ್ಟು ಈಗ ಕೇಸರಿ ಬಾತ್ ತಿಂತಾ ಕೂತಿದ್ದಾಳೆ ನೋಡಿ.
ಪೆನ್ ನೋಡಿ. ಒಂದು ದ್ರಾಕ್ಷಿನು.
ಗೋಡಂಬಿ ದ್ರಾಕ್ಷಿ. ಫ್ರೆಂಡ್ಸ್, ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತೀನಿ. ನಾಳೆನೇ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.